ರಾಧಾ, ನಮ್ಮಣ್ಣ ಶಿವಣ್ಣನನ್ನು ಮನೆ ಬಿಟ್ಟು ಹೊರಗಟ್ಟಿದಾಗಿನಿಂದ ನನ್ನ ಮನದಲ್ಲೇಕೋ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಪಾಪ ಅವನು ಮಾಡಿದೊಂದು ತಪ್ಪನ್ನು ನಾವು ಮನ್ನಿಸಿಕೊಂಡು ಬಿಡಬೇಕಾಗಿತ್ತು. ದುಡುಕಿ ಆವೇಶದಲ್ಲಿ ಅದು ಎಂಥ ಕೆಡುಕು ಮಾಡಿದೆ ಅಂತ ನನಗೆ ಈಗ ಅರ್ಥವಾಗುತ್ತದೆ.
ಅಯ್ಯೋ, ನಿಮ್ಮ ಅಣ್ಣನ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡ್ರೆ ಹೇಗೆ? ನಿಮ್ಮ ಅಣ್ಣ ಮಾಡಿದ ತಪ್ಪನ್ನು ನಾವು ಮನ್ನಿಸಬಹುದಿತ್ತು ನಿಜ, ಮತ್ತೆ ಮುಂದೆ ಏನು ಅನಾಹುತ ತಂದೊಡ್ತದ್ನೋ ಏನೋ. ಅಲ್ಲ ರೀ, ನೀವ್ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ದೀರಾ? ಅವ್ರು ಹೋದ್ಮೇಲೆ ನಿಮ್ಗೆ ಆದದ್ದು ತೊಂದರೆ ಆದ್ರೂ ಏನಿದೆ?
ಇದರಲ್ಲಿ ತೊಂದರೆ ಏನು ಬಂತು ರಾಧಾ? ಅಣ್ಣ ತಮ್ಮರ ಮಧ್ಯೆ ಮಮತೆಯ ಗೋಡೆ ಕುಸಿದು ಬಿದ್ದಾಗ ಆ ಗೋಡೆಯನ್ನು ಮರಳಿ ಸೃಷ್ಟಿಸಲು ಬಲು ಕಷ್ಟ. ಆದರೂ ನನ್ನನ್ನ ಅಂತ ಹೀನ ಕೆಲಸಕ್ಕೆ ಕೈ ಹಾಕುವನೆಲ್ಲ. ಅಂದೇಕೋ ಅವನ ತಲೆಯಲ್ಲಿ ಅಂಥ ದುರ್ವಿಚಾರ ಲಭಿಸಿತು ನನಗೊಂದೂ ತಿಳಿಯದು. ತಿಳಿದು ನೋಡಿದರೆ ಇದೊಂದು ಮಾಯಾ ಜಗತ್ತು ಅಲ್ಲವೇ ರಾಧಾ?
ಅಲ್ಲ ರೀ, ನಿಮ್ಮ ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇದೆಯಾ? ನೀವೇ ನಿಮ್ಮ ಬಾಯಿಂದ ಹೇಳುತ್ತೀರಾ ಮಾಯಾ ಜಗತ್ತು ಅಂತ. ನಿಮ್ಮ ಅಣ್ಣನಿಂದ ಅಷ್ಟೊಂದು ಮೋಸವಾದ್ರೂ ಕೂಡ ಮತ್ತೆ ಅವರನ್ನ ನೆನೆಸಿ ನೆನೆಸಿ ಮರಗುತ್ತಾ ಇದ್ದೀರಲ್ಲ. ಒಟ್ಟಿನಿಂದ ಹೊರಗಿನಿಂದ ಬಂದವಳು ನಾನು ನಿಮಗೆ ಕೆಟ್ಟವಳಾದೆ ಅಷ್ಟೇ ಅಲ್ಲ?
ಖಂಡಿತ ನಿನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳುವುದಿಲ್ಲ ರಾಧಾ. ಅಂದೇಕೋ ಒಂದು ಮನಸ್ಸಿನ ಮೇಲೆ ಪರಿಣಾಮ ಮರೆಯೋದಕ್ಕೆ ಹಾಗೆ ಹಾಗೆ ಮಾತನಾಡಿದೆ. ಹಾ, ವೇಳೆ ಆಯಿತು, ಮನೆಗೆ ಹೋಗೋಣ.
ಇದೇನು ಸ್ವಾಮಿ, ಯಾವಾಗಲೂ ನಗುನಗ್ತಾ ಇರುತ್ತದೆ ನಿಮ್ಮ ಮುಖದಲ್ಲಿ ಕೊಂಚ ಕೂಡ ಚೈತನ್ಯವಿಲ್ಲ. ರಸಿಕತನದಲ್ಲಿ ಕಾಲುಗಳಿದ್ದ ನಿಮಗೆ ಇವತ್ತಾಕೆ ಈ ರೀತಿ ಮೌನವಾಗಿದ್ದೀರಾ?
ರಾಧಾ, ಈ ಮನಸ್ಸೆಂಬ ಬಳ್ಳಿಯಲ್ಲಿ ಬಿಟ್ಟ ಕಾಯಿ ಒಂದು ಬಲಿತು ಒಂದು ಕೊಳೆತರೆ ಆ ಬಳ್ಳಿಗಾದ ಕಷ್ಟ ನೀರು ಹಾಕಿ ಸಲುಹಿದ ಮಾಲೀಕನಿಗೇನು ಗೊತ್ತಾಗಬೇಕು ಆ ಬಳ್ಳಿಯ ನೋವು. ಕೊಳೆತ ಕಾಯಿಯನ್ನು ಕಿತ್ತು ನೆಲಕುವಿದರೆ ಆ ಬಳ್ಳಿ ಅಳುತ್ತಿತ್ತು. ನೀನೂ ಕೂಡ ಉಳಿದ ಕಾಯಿಯಂತೆ ಬಲಿತುಕೊಂಡಿದ್ದರೆ ಬಲ್ಲವರೇ ನಿನ್ನನ್ನು ಕೊಂಡುಕೊಳ್ಳುತ್ತಿದ್ದರೆಂದು.
ಹ್ಮ್ ಹ್ಮ್ ಇಷ್ಟೊಂದು ಅರ್ಥ ಗರ್ಭಿತ ಮಾತಿದು ಅಲ್ಲ ರೀ. ಒಟ್ಟಿನಲ್ಲಿ ನಿಮ್ಮ ಮನಸ್ಸಿಗೆ ನಿಮ್ಮ ಅಣ್ಣನಿಂದಾಗಿ ತುಂಬಾ ನೋವಾಗಿದೆ. ಈ ನಿಮ್ಮ ಮನಸ್ಸಿಗಾದ ನೋವನ್ನು ಮರೆಸಬೇಕಂದ್ರೆ ನಾನೀಗ ಈ ವನದ ಕೋಗಿಲೆಯಂತೆ ಹಾಡಿ ಮನ ತಣಿಸಬೇಕು.
ರಾಧಾ, ಅದು ಅಲ್ಲಿ ನೋಡು, ಮುಗಿಲೆತ್ತರ ಬೆಳೆದು ನಿಂತು ಮುಗಿಲಿಗೆ ಬಾ ಎಂದು ಸ್ವಾಗತ ಕೋರುವ ತೆಂಗು, ಮಾವಿನ ತೋಪು, ಗಿಡ ಮರದ ಅಡಿಯಲ್ಲಿ ಬೆಳೆದು ನಿಂತ ಹಚ್ಚ ಹಸಿರಿನ ಹುಲ್ಲು, ಹೂವು ಗಿಡಗಳ ಸಂಪು, ಅವುಗಳಿಗೆ ಇಂಪಾಗಿ ಸಂಗೀತ ನೀಡುವ ಹಕ್ಕಿ ಗಿಳಿ ಕೋಗಿಲೆಗಳ ಮಧುರಗಾನ. ಇಂಥ ಬೃಂದಾವನದಲ್ಲಿ ಎಂಥ ಕಷ್ಟವಿದ್ದರೂ ಮರೆತು ಪ್ರಿಯತಮೆಯನ್ನೇ ಅಪ್ಪಿ ಮುದ್ದಾಡಬೇಕೆನಿಸುತ್ತದೆ ಅಲ್ಲವೇ?
ಆಹಾ, ಈ ವನದ ಸುಂದರ ಸಾಹಿತ್ಯ ಅದೆಷ್ಟು ಅಚ್ಚುಕಟ್ಟಾಗಿ ಹೊರಹೊಮ್ಮುತ್ತಿದೆ ನಿಮ್ಮ ಬಾಯಿಯಿಂದ. ಅದು ಅಲ್ಲಿ ನೋಡಿ, ಆ ಮರದ ತುತ್ತದ ಟೊಂಗೆಯ ಮೇಲೆ ಕುಳಿತ ಎರಡು ಪಕ್ಷಿಗಳು ಒಂದಕ್ಕೊಂದು ಮುತ್ತಿಸಿ ಹೇಗೆ ಆನಂದ ಹೊಂದುತ್ತಿವೆ. ಅಲ್ಲ ಸ್ವಾಮಿ, ಈ ಪ್ರೇಮ ಎನ್ನುವ ಶಬ್ದ ಪ್ರತಿಯೊಂದು ಪ್ರಾಣಿಗಳಲ್ಲೂ ಅಡಕವಾಗಿರುತ್ತದೆ ಅಲ್ಲವೇ?
ಈ ಪ್ರೇಮವೆಂಬ ಪಂಜರ ಪಂಜರವನ್ನು ಪಂಜರದಲ್ಲಿ ಬಂಧನವಾದ ಮಾನವ ಪ್ರಾಣಿಗಳು ಪ್ರೇಮದ ನೋವು ನಲಿವುಗಳನ್ನು ಒಬ್ಬೊಬ್ಬರು ಒಂದೊಂದು ರೀತಿ ಮೆರೆಯುತ್ತಾರೆ. ಆದರೆ ಪ್ರೇಮ ಕಾಮವಾಗಿ ನಿಂತಾಗ ಎಂಥ ಕಲ್ಲು ಹೃದಯವಿದ್ದರೂ ಕೂಡ ಕರಗಿ ನೀರಾಗಿ ಹರಿಯಲೇಬೇಕು.
ಈ ಪ್ರೇಮದ ಬೆಲೆಯನ್ನು ಕಂಡು ಹಿಡಿಯಬೇಕಾದ್ರೆ ಮನುಷ್ಯ ಇನ್ನೊಂದು ಜನ್ಮ ಹುಟ್ಟಿ ಬಂದರೂ ಆ ಪ್ರೇಮದ ಬೆಲೆಯನ್ನು ಕಂಡು ಹಿಡಿಯಲಾಗದು. ಹೂವಿನ ಸವಿ ದುಂಬಿಗೆ ಮಾತ್ರ ಗುಣ ಗೊತ್ತೆನ್ನುವ ಹಾಗೆ ಪ್ರೀತಿಯ ಬೆಲೆ ಪ್ರೇಮಿಗಳಿಗೆ ಮಾತ್ರ ಗೊತ್ತು.
ರಾಧಾ ರಾಧಾ, ಈ ಪ್ರೇಮ ಪ್ರೀತಿ ಎಂಬ ಬಲೆಯಲ್ಲಿ ನಾವು ಸಿಕ್ಕಿ ಹಾಕಿಕೊಂಡರೆ ತೀರಿತು. ಮನೆಯನ್ನೇ ಮರೆತು ಮೈ ಮರೆಯಬೇಕಾಗುತ್ತದೆ ಈ ವನದಲ್ಲಿ. ಈ ನಿಸರ್ಗದ ನಿಯಮವೇ ಹಾಗೆ. ಎಂಥ ನೋಟದಿಂದ ಸೃಷ್ಟಿಸಿದನೋ ಆ ಸೃಷ್ಟಿಕರ್ತ.
ಈ ಸುಂದರವಾದ ನಾಡಿನ ನೋಟವನ್ನು ನೋಡಲು ಮನುಷ್ಯ ಪುಣ್ಯ ಮಾಡಿ ಹುಟ್ಟಿರಬೇಕು.
ನಿಜ ರಾಧ ನಿನ್ನ ಮಾತು. ಈ kannada ನಾಡಿನ ಸುಂದರ ಸುಂದರ ನೋಟವನ್ನು ನೋಡಿದರೆ ನಿಜಕ್ಕೂ ನಮ್ಮ ಜನ್ಮ ಸಾರ್ಥಕ. ಅದಕ್ಕಾಗಿಯೇ ಕವಿ ತನ್ನ ಕಲ್ಪನೆಯಲ್ಲಿ ಹೇಳುತ್ತಾನೆ, ಪುನರ್ಜನ್ಮದಲ್ಲಿಯೂ ನನ್ನನ್ನು kannada ನಾಡಿನ ಕಂದನನ್ನಾಗಿ ಸೃಷ್ಟಿಸು ಎಂದು.
ನೀವು ಕೂಡ ಕವಿಯಾಗಿದ್ದರೆ ಮೂಕ ಪ್ರೇಕ್ಷಕಿಯಾಗಿ ವೀಕ್ಷಿಸುತ್ತಿದ್ದೆ ನಿಮ್ಮ ಸಾಹಿತ್ಯವನ್ನ.
ಪ್ರೇಕ್ಷಕರ ಅಪೇಕ್ಷೆ ಅಂದರೆ ಪಾತ್ರ ವಹಿಸುವ ಈ ಒಕ್ಕೂಟ ಆ ಸೃಷ್ಟಿಕರ್ತನ ಸತ್ತಲ್ಲವೇ? ಅವನೆಂಥ ಕತೆ ನಿರ್ಮಿಸಿದರೂ ನಾವು ಅದರಲ್ಲಿ ಅಭಿನಯಿಸಿ ಪಾರಾಗಲೇಬೇಕು. ಈ ರಾಧ, ಈ ದೇವಬಲ ಎಂಬುದು ಈ ಮಾನವನ ಬೆನ್ನೆಲುಬು. ಬಾರಾದ, ಹಾಯಾಗಿ ಆಡಿ ನನ್ನ ತಣಿಸು ಈ ನನ್ನ ಮನವನ್ನು.
ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಸುಖವೇಕೆ ಕೋಮಲೆ, ಸುಖವೇಕೆ ಕೋಮಲೆ.
ಕಿವಿಗಿಂದ ತಲೆಗೆರಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ಊರ್ವಶಿಯೇ. ಆ ಕಿವಿಗಿಂದ ತಲೆಗೆರಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ಊರ್ವಶಿಯೇ. ಗುರುವೆಂಬ ಸಂಸಾರವೆಲ್ಲ ಕರುಣಿಸಿದ ಬಾರೆ ಮಂದಾಕಿನಿ. ಹಾಡು ಹಂಸದಲ್ಲಿ ಹಾಡು ನಗಲಿ ಕನ್ನಡ ಈ ನಾಡಲಿ. ಗುರುವೆಂಬ ಸಂಸಾರವೆಲ್ಲ ಕರುಣಿಸಿದ ಬಾರೆ ಮಂದಾಕಿನಿ. ಹಾಡು ಹಂಸದಲ್ಲಿ ಹಾಡು ನಗಲಿ ಕನ್ನಡ ಈ ನಾಡಲಿ. ಪ್ರೇಯಸಿ ಊರ್ವಶಿ, ಪ್ರೇಯಸಿ ಊರ್ವಶಿ. ಆ ಬಳಿ ಬಾರೆ ಸುಂದರಿ, ಮನಸೋತೆ ಮನ ಮಂಜರಿ. ಬಳಿ ಬಾರೆ ಸುಂದರಿ, ಮನಸೋತೆ ಮನ ಮಂಜರಿ. ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ, ನೂರಾರು ಬಯಕೆ ಮನದಲ್ಲಿ ತುಂಬಿ.
ಪ್ರಪಂಚದ ಸಂತೋಷ ಎದೆಯಲ್ಲಿ ತುಂಬಿ ನೂರಾರು ವರ್ಷಕ್ಕೆ ಮನದಲ್ಲಿ ತುಂಬಿ ಹುಡುಗ ಮಿಂಚುಗಳು ಏಳು ದಶಕದ ನುಡಿಸುತ್ತ ಸಿಂಗಾರ. ಬೆಳಗು ಮಿಂಚಾನ ಸೊಬಗು ಸಿಂಗಾರ ಹೇರುತ್ತಿದೆ ವಿಸ್ತಾರ. ಹುಡುಗ ಮಿಂಚುಗಳು ಏಳು ದಶಕದ ನುಡಿಸುತ್ತ ಸಿಂಗಾರ. ಬೆಳಗು ಮಿಂಚಾನ ಸೊಬಗು ಸಿಂಗಾರ ಹೇರುತ್ತಿದೆ ವಿಸ್ತಾರ. ಪ್ರೇಯಸಿ ಊರ್ವಶಿ, ಪ್ರೇಯಸಿ ಊರ್ವಶಿ. ಆ